ಸುರಪುರ ತಾಲೂಕು ಕ್ರೀಡಾಂಗಣದಲ್ಲಿ ಸುರಪುರ ತಾಲೂಕು ಮಟ್ಟದ ಹದಿನಾಲ್ಕು ಹದಿನೇಳರ ವಯೋಮಿತಿಯ ಪ್ರಾಥಮಿಕ ಪ್ರೌಢ ಶಾಲಾ ಮಕ್ಕಳ ಕ್ರೀಡಾಕೂಟ ಉದ್ಘಾಟನೆ ಸಮಾರಂಭ ನೆರವೇರಿಸಿ ಮಾತನಾಡಿದ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜ ವೇಣುಗೋಪಾಲ್ ನಾಯಕ ಅವರು, ವಿದ್ಯಾರ್ಥಿಗಳಿಗೆ ಓದಿನಷ್ಟೇ ಕ್ರೀಡೆಯೂ ಕೂಡ ಮುಖ್ಯವಾಗಿದೆ. ದೈಹಿಕ, ಮಾನಸಿಕ ಹಾಗೂ ಭೌತಿಕ ಬೆಳವಣಿಗೆಗೆ ಕ್ರೀಡೆ ಸಹಕಾರಿಯಾಗಿದೆ. ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳಿಗೆ ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಕ್ರೀಡೆಯಲ್ಲಿ ಭಾಗವಹಿಸಲು ಪರಿಶ್ರಮ ತುಂಬಾ ಮುಖ್ಯವಾದುದು. ಪರಿಶ್ರಮದಿಂದ ಗೆಲುವು ಸಾಧ್ಯವಾಗಲಿದೆ ಎಂದು ಸಲಹೆ ನೀಡಿದರು.
ತಾಲೂಕು ಮಟ್ಟ ಪ್ರೌಢಶಾಲೆಗಳು ಮತ್ತು ಪ್ರಾಥಮಿಕ ಶಾಲೆಗಳ ಸುರಪುರ ಮತ್ತು ಹುಣಸಗಿ ತಾಲೂಕಿನ ಸುರಪುರ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟದ ಧ್ವಜಾರೋಹಣವನ್ನು ತಮ್ಮ ಅಮೃತ ಹಸ್ತ ವಹಿಸಬೇಕಂತ ಕೇಳ್ಕೊತೀನಿ ಸರ್. ಎಷ್ಟೊಂದು ಒಂದು ಸುಂದರವಾದಂತಹ ದೃಶ್ಯ ಇವತ್ತು ಈ ಒಂದು ಬೆಳಗಿನ ಜಾವದಲ್ಲಿ. ವಿವಿಧ ಬಣ್ಣಗಳಿಂದ ಸಮವಸ್ತ್ರವನ್ನು ಧರಿಸಿಕೊಂಡು ಬಹಳ ಶಿಸ್ತುಬದ್ಧವಾಗಿ, ತಾಳಬದ್ಧವಾಗಿ ಹೆಜ್ಜೆಯನ್ನಾಗುತ್ತಾ ಗಣ್ಯಮಾನ್ಯರಿಗೆ ವಂದನೆ ಸಲ್ಲಿಸ್ತಾ, ಗೌರವ ಸಲ್ಲಿಸ್ತಾ ಮುಂದೆ ಹೋಗ್ತಿದ್ದಾರೆ. ಎರಡನೇ ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಎಂಬಂತೆ ಈ ಜ್ಯೋತಿಯನ್ನು ತಂದಿರತಕ್ಕಂಥ ಕ್ರೀಡಾಪಟುಗಳಿಗೆ ಹಾಗೂ ಎಲ್ಲ ಕ್ರೀಡಾಪಟುಗಳಿಗೆ ಶುಭವಾಗಲಿ. ಸನ್ಮಾನ್ಯರು ಇವತ್ತು ಉದ್ಘಾಟಕರು ಮುಖ್ಯ.
ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಯಲ್ಲಪ್ಪ ಕಾಡ್ಲೂರು ಅಧ್ಯಕ್ಷತೆ ವಹಿಸಿದರು. ಸುರಪುರ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಹೀನಾ ಕೌಸರ್ ಹಾಗೂ ಸುರಪುರ ನಗರಸಭೆ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ಪ್ರಕಾಶ್ ಗುತ್ತೇದಾರ್ ಅವರು ಗೌರವಾನ್ವಿತ ಅತಿಥಿ ಸ್ಥಾನ ವಹಿಸಿದರು. ಇನ್ನು ಹಲವಾರು ಶಿಕ್ಷಣಾಧಿಕಾರಿಗಳು ಹಾಗೂ ಹಿರಿಯ ಮುಖಂಡರಾದ ವೆಂಕೋಬ ಸಾಹುಕಾರ್, ರಾಜಕುಮಾರ್ ನಾಯಕ್, ರಾಜ ವಾಸುದೇವ್ ನಾಯಕ್, ನಿಂಗಣ್ಣ ಬಾಚಿಮಟ್ಟಿ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಯುವ ನಾಯಕರು, ಶಿಕ್ಷಣಾಧಿಕಾರಿಗಳು, ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಕ್ರೀಡಾ ಪ್ರೇಮಿಗಳು ಭಾಗಿಯಾಗಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.